ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಕೃಷ್ಣಮಠದೊಳಗೊಂದು ವಿಶೇಷ ನೋಡಿದೆ. ಸಾಮಾನ್ಯವಾಗಿ ಬಾಳೆಗೊನೆ ಹಣ್ಣನ್ನ ತೆಗೆದ ಮೇಲೆ ಅದನ್ನ ಮತ್ತೆ ಬಿಸಾಡೋದೆ.
ಬಿಸಾಡ್ತಾರೆ, ಬಿಸಾಡೋದು.
ಸೊ ಆದ್ರೆ ಇಲ್ಲಿ ಅದರ ಉಪ್ಪಿನಕಾಯಿಯನ್ನು ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಗೊಳ್ಳೋಣ. ಇವರು ಪುತ್ತಿಗೆ ಮಠದ ಕೊಟ್ಟಾರಿಯವರು. ನಮಸ್ಕಾರ ಸರ್.
ನಮಸ್ಕಾರ. ಬಾಳೆಹಣ್ಣ ಗೊನೆಯನ್ನು ಬಿಸಾಡುವುದಿಲ್ಲ ನಾವು, ಯಾಕಂದರೆ ಬಾಳೆ ಹಣ್ಣು ಎಲ್ಲ ಪನ್ನೆ ಪನ್ನೆಯಾಗಿ ತೆಗೆದು ಆಮೇಲೆ ಅದನ್ನು ತಂದ ನಂತರದಲ್ಲಿ ಅದನ್ನು ಸಿಪ್ಪೆ ತೆಗೆದು ಅದನ್ನು ಹಚ್ಚಿ ಉಪ್ಪಿನಕಾಯಿಯನ್ನು ಮಾಡ್ತೇವೆ.
ಹಾ ಓಹೋ
ಅದನ್ನು ಈಗ ಉಪ್ಪು ಹಾಕಿ ಒತ್ತಿ ಇಡ್ತೇವೆ. ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟ ಮೇಲೆ ಅದಕ್ಕೆ ಮೆಣಸಿನ ಹುಡಿ ಇದೆಲ್ಲ ಹಾಕಿ ಅದನ್ನು ಉಪ್ಪಿನಕಾಯಿಯಾಗಿ ಮಾಡ್ತೇವೆ.
ಹಾ
ಈ ವೃತದ ಟೈಮಿಗೆ ಇದರದೇ ಉಪ್ಪಿನಕಾಯಿ ಆಗಬೇಕು. ಆವಾಗ ಯಾಕೆಂತ ಹೇಳಿದರೆ ನೆಕ್ಸ್ಟ್ ಇದರ ವೃತ ಬರ್ತದೆ, ಆವಾಗ ಇದರದೇ ಉಪ್ಪಿನಕಾಯಿ ಆಗಬೇಕು.
ಓಹೋ ಹೋ ಹಾ ಹಾ
ಅದಕ್ಕೂ ಬರ್ತದೆ, ಇದಕ್ಕೂ ಬರ್ತದೆ. ಆದರೆ ಒಂದೂವರೆ ತಿಂಗಳು ಬಿಟ್ಟ ಮೇಲೆ ಮಾಡಬೇಕು.
ಹಾ 1.5 ತಿಂಗಳು ಈಗ ನೀವು ಉಪ್ಪಲ್ಲಿ ಹಾಕಿಟ್ಟು 1.5 ತಿಂಗಳ ಮೇಲೆ.
ತಿಂಗಳು ಈಗ ಉಪ್ಪೆಲ್ಲ ಹಾಕಿಟ್ಟ ಮೇಲೆ ಒಂದೂವರೆ ತಿಂಗಳು ಬಿಟ್ಟ ಮೇಲೆ ಅದನ್ನು ಉಪಯೋಗ ಮಾಡ್ತೇವೆ.
ಹಾ ಸರಿ, ಈ ರೀತಿ ಬೇರೆ ಕೃಷ್ಣಮಠ ಅಲ್ಲದೆ ಬೇರೆ ಎಲ್ಲಾದ್ರೂ ಬಳಸ್ತಾರ ಅಥವಾ ಇಲ್ಲೇ ಮಾತ್ರ?
ಇಲ್ಲ, ಸಾಧಾರಣ ಮಟ್ಟಿಗೆ ಕೃಷ್ಣಮಠದಲ್ಲಿ ಮಾತ್ರ, ಬೇರೆ ಕಡೆಯಲ್ಲಿ ಮಾಡುವುದಿಲ್ಲ, ಯಾರಿಗೂ ಅದು ಇದು ಬರೋದಿಲ್ಲ.
ಮಾತ್ರ. ಹಾ ಹಾ
ಹಾಗೆ ಕೃಷ್ಣಮಠದಲ್ಲಿ ನಾವು ಯಾವುದೇ ವಸ್ತುವನ್ನು ಹಾಳಾಗಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ಅಂದರೆ ಅದನ್ನು ಅದಕ್ಕೆ ನಮ್ಮ ಗಣೇಶ ಭಟ್ರು ಇದ್ದಾರೆ, ಅವರು ಉಪ್ಪಿನಕಾಯಿದೊಂದು ಇದೆ, ಎಂಥದೇ ಐಟಮ್ ಬಂದರೂ ಅದರಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ.
ಹಾ
ನಿಮಗೆ ದೊಡ್ಡ ಪುಳಿ ಬರಲಿ ಅಥವಾ ಯಾವುದೇ ವಸ್ತು ಬರಲಿ, ಅವರಿಗೆ ಅದೊಂದು ಹವ್ಯಾಸ ಮುಂಚಿಗಿಂದ ಬೆಳ್ಕೊಂಬಂದದ್ದು.
ಹಾ ಹಾ ಹಾ
ಹಾಗಾಗಿ ಅದು ಎಲ್ಲದಕ್ಕೂ ಉಪಯೋಗ ಆಗ್ತದೆ, ಅದನ್ನು ಬಿಸಾಡೋದಿಲ್ಲ, ಹಾಗಾಗಿ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಹಾ ಸರ್, ಇದರಲ್ಲೂ ಒಂದು ಉಪ್ಪಿನಕಾಯಿ ಮಾಡಬಹುದು ಅಂತ ಇದು ನೀವು ಅಂದಾಜು ಮಾಡಿದ ಹೇಗೆ ಸರ್?
ಪ್ರಮಾಣ ಇದನ್ನು ಮುಂಚಿನಲೂ ಸಮೇತ ನಾವು ಯೂಸ್ ಮಾಡ್ತಾ ಇತ್ತು.
ಹಾ
ಹಾಗಾಗಿ ಏನಂತೇಳಿ ಹೇಳಿದರೆ ಇದನ್ನು ಮುಂಚಿನಲೂ ಸಮೇತ ಉಪಯೋಗ ಮಾಡ್ತೇವೆ. ನಾವೊಂದು ಕೊನೆಯ ಒಂದು ವ್ರತ ಬರ್ತದೆ, ದ್ವಿದಳ ವ್ರತ ಅಂತೇಳಿ.
ಹಾ
ಆ ವ್ರತದಲ್ಲಿ ನಾವು ಯಾವುದೇ ದ್ವಿದಳ ಧಾನ್ಯಗಳನ್ನು ಉಪಯೋಗ ಮಾಡಲಿಕ್ಕಿಲ್ಲ.
ಹಾ ಹಾ ಹಾ
ಆಗ ನಿಮಗೆ ಈ ಬಾಳೆದಿಂಡನ್ನೇ ಜಾಸ್ತಿಯಾಗಿ ಉಪಯೋಗ ಮಾಡ್ತಾ ಇದ್ದೇವೆ. ಹಾಗೆ ಅದನ್ನು ಉಪಯೋಗ ಮಾಡಿಯೇ ನಾವು ಏನಾದರೂ ಉಪಯೋಗ ಮಾಡಬೇಕಾಗ್ತದೆ ಅಂತ ಹೇಳಿದರೆ ಈ ನಿಮ್ಮ ಉಪ್ಪಿನಕಾಯಿಗಾಗಲಿ ಅಥವಾ ನಿಮ್ಮ ಬೇರೆ ಯಾವುದೇ ವಸ್ತುಗಳಿಗಾಗಲಿ ಅದನ್ನು ಉಪಯೋಗ ಮಾಡುವುದು
ಅದನ್ನೇ. ಹಾ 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 ಇನ್ನು ಇದನ್ನೇ ಈಗ ಉಪ್ಪಿನಲ್ಲಿ ಹಾಕಿಡೋದು ಅಷ್ಟೇ.
ಉಪ್ಪಿನಲ್ಲಿ ಹಾಕಿ ಸಮಸ್ಥಿತಿಯನ್ನು ಕೊಡ್ತದೆ.
ಹಾ ಹಾ ಹಾ
ಉಪ್ಪು ಜಾಸ್ತಿ ಆಯಿತು, ಖಾರ ಜಾಸ್ತಿ ಆಯಿತು, ಅಥವಾ ನಿಮಗೆ ಹುಳಿ ಜಾಸ್ತಿ ಆಯಿತು, ಆ ಥರ ಎಲ್ಲ ಇದ್ದಾಗ ಸಮಸ್ಥಿತಿಗೋಸ್ಕರ ಉಪಯೋಗ ಮಾಡೋದು
ಇದರ ರುಚಿನೂ ಕೂಡ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾ ಹಾ ಸರ್, ಮತ್ತೆ ಈಗ ಉಪ್ಪಿನಕಾಯಿ ಮಾಡಿದ ಮೇಲೆ ಒಂದು ವರ್ಷಗಟ್ಟಲೆ ಇರುತ್ತಾ ಅದು?
ಒಂದು ವರ್ಷ ಇರ್ತದೆ ಅಂತ ನಾನು ಹೇಳುವುದಿಲ್ಲ, ಒಂದು ವರ್ಷದವರೆಗೆ ಇರಬಹುದು, ಇಡಬಹುದು, ತೊಂದರೆ ಇಲ್ಲ.
ಇರಬಹುದು. ಹಾ ಹಾ ಹಾ
ಒಂದು 4-5 ತಿಂಗಳಿಗಂತೂ ಖಂಡಿತವಾಗಿ ಮೋಸ ಇಲ್ಲ.
ಹಾ ಸರ್, ನಮ್ಗೀಗ ನಿರುಪಯುಕ್ತ ಅಂತ ಅನಿಸುವಂತಹ ಇದರಿಂದ ನೀವು ಈ ಉಪ್ಪಿನಕಾಯಿ ಎಲ್ಲ ತಯಾರಿಸ್ತೀರಿ. ಈಗ ಈ ಬಾಳೆದಿಂಡಿನ ತರನೇ ಬೇರೆ ಯಾವುದರಿಂದ ನೀವು ಉಪ್ಪಿನಕಾಯಿ ಎಲ್ಲ ತಯಾರಿಸ್ತೀರಿ ಸರ್?
ಬಾಳೆಯ ಗಿಡ ಅದರ ಮಧ್ಯದಿಂದ ಮಾಡ್ತಾರೆ, ಅದು ಸಾಧಾರಣ ಮಟ್ಟಿಗೆ ಎಲ್ಲಿ ತಿಳಿದಿರುವಂಥದ್ದು, ಅದರಲ್ಲಿ ಮಾಡ್ಬೋದು.
ಹೌದು. ಹಾ
ಹಾಗೆ ನಿಮ್ಮದು ದಾಲ್ಚಿನ್ನಿ ಇದ್ದು, ದಾಲ್ಚಿನ್ನಿ ಬರ್ತದೆ, ದಾಲ್ಚಿನ್ನಿದ್ದು ಕಾಯಿ ದಾಲ್ಚಿನ್ನಿಯಲ್ಲಿ ಮಾಡಲಿಕ್ಕೆ ಬರ್ತದೆ, ತುಂಬ ಚೆನ್ನಾಗಿ.
ಹಾ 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 ಹಾ
ನೆಲ್ಲಿಕಾಯಲ್ಲಿ ಮಾಡ್ಬೋದು. ನೆಲ್ಲಿಕಾಯಿಯಲ್ಲಿ ಸಾಧಾರಣ ಮಟ್ಟಿಗೆ ಮಾಡ್ತಿದ್ರು ಮುಂಚಿನ ಕಾಲದಲ್ಲಿ ಎಲ್ಲ.
ಹಾ ಹಾ
ನೆಲ್ಲಿಕಾಯಿ ಸಾಧಾರಣ ಮಟ್ಟಿಗೆ 1 ವರ್ಷ 2 ವರ್ಷದವರೆಗೆ ಬರ್ತದೆ.
ಹಾ
ದೊಡ್ಡ ನಿಂಬೆ ಅಂತ ಹೇಳ್ತಾರೆ ಅಥವಾ ದೊಡ್ಡಲೆ ಹೇಳ್ತೇವೆ, ಅದರಲ್ಲಿ ಮಾಡ್ಬೋದು.
ಹಾ ದೊಡ್ಲೆ ಅಂತ. ಹಾ
ಹುಳಿ ಇರುವಂಥ ಯಾವುದೇ ವಸ್ತುಗಳಲ್ಲಿ ಮಾಡ್ಬೋದು, ತೊಂದರೆ ಇಲ್ಲ.
ಮಾಡೋದು. ಹಾ, ನಂಗೆ ಇದಂತೂ ತೀರಾ ಅಪರೂಪ ಅಂತ ಅನ್ನಿಸ್ತು ಸರ್, ನಿಜಕ್ಕೂ ಅಪರೂಪ ಇದು. ಹಾ
ಅಪರೂಪ ಅಂತ ಹೇಳಿದ್ರೆ ಯಾರು ಮಾಡುವುದಿಲ್ಲ.
<laughs>
ಮತ್ತೆ ಸಾಧಾರಣ ಮಟ್ಟಿಗೆ ಅದು ಸಮಸ್ಥಿತಿಗೆ, ಮತ್ತೆ ಸ್ವಲ್ಪ ನಾರಿನಂಶ ಜಾಸ್ತಿ ಇರ್ತದೆ.
ಹಾ
ಅಂದ್ರೆ ಸಾಧಾರಣ ಮಟ್ಟಿಗೆ ನಾರಿನಂಶ ಜಾಸ್ತಿ ಇರೋದು ತೊಂದರೆ ಇಲ್ಲ, ಜೀವಕ್ಕೆ ಒಳ್ಳೇದು, ಏನು ಹಾನಿಕಾರಕ ಏನು.
ಸರ್, ಅದರಿಂದ ಒಂದು ವಿಶೇಷವಾಗಿ ಆರೋಗ್ಯಕ್ಕೆ ಏನಾದ್ರೂ ಇದರಿಂದ ಇದು ಒಳ್ಳೇದು ಅಂತ ಏನಾದ್ರೂ ಅಂತದ್ದು ಏನಾದ್ರೂ ಇದೆಯಾ?
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದೆ ಅದು. ಸಾಧಾರಣ ಮಟ್ಟಿಗೆ ಗೊನೆ ಅಂತ ಫಲ ಕೊಡುವಂತಹ ಜಾಗದಿಂದ ನಾವು ತೆಗೆದಿರುವಂಥದ್ದು.
ಹಾ ಹಾ.
ಹಾಗಾಗಿ ಫಲವನ್ನ ಕೊಡುವಂಥದ್ದು ಸಾಧಾರಣ ಮಟ್ಟಿಗೆ ತಿನ್ನುವಂತಹ ಉದ್ದೇಶ.